ಹಾಯ್ ಸ್ನೇಹಿತರೆ, welcome back to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀವಿ. ನಾವು ಕೂಡ ಚೆನ್ನಾಗಿದ್ದೀವಿ. ಇದು ಏನಪ್ಪ ಅಂದರೆ ಬಿಳಿ ಎಳ್ಳು ಮತ್ತು ಬೆಲ್ಲ ಬಳಸಿ ನಾನು ಈ ಥರ ಚಿಕ್ಕಿನ ಬಳಸ್ತಾ ಇದ್ದೀನಿ ನೋಡಿ. ಈ ಥರ ಚಿಕ್ಕಿನ ಮಾಡ್ಕೋಬೋದು ನಾವು, ಇಲ್ಲ ಅಂದರೆ ಉಂಡೆ ಆದರೂ ಮಾಡ್ಕೋಬೋದು. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಸ್ನೇಹಿತರೆ. ಹಾಗಾಗಿಬಿಟ್ಟು ಬನ್ನಿ ಏನೇನು ಬಳಸ್ತಾ ಇದ್ದೀನಿ ಅಂತ ತೋರಿಸ್ತೀನಿ. ಬಿಳಿ ಎಳ್ಳನ್ನು ತಗೊಂಡಿದ್ದೀನಿ, ಒಂದೇ ಒಂದು ಕಪ್ಪು ಬಿಳಿ ಎಳ್ಳು ಮತ್ತು ಸ್ವಲ್ಪ ಅರ್ಧ ಕಪ್ಪಷ್ಟು ಎಳ್ ಬೆಲ್ಲನ ತಗೊಂಡಿದ್ದೀನಿ. ಬೆಲ್ಲ ಹಾಕೋದ್ರಿಂದ, ಬೆಲ್ಲ ತಿನ್ನೋದ್ರಿಂದ ತುಂಬ ಒಳ್ಳೆಯ ಟಿಪ್ಸ್ ಇದು. ನೋಡಿ, ಪಾತ್ರೆ ಬಿಸಿ ಆಗ್ತಾಯಿದೆ. ಬಿಸಿ ಆದಮೇಲೆ ಎಳ್ಳನ್ನು ಹಾಕ್ಕೊತಾ ಇದ್ದೀನಿ. ಎಳ್ಳನ್ನು ಸ್ವಲ್ಪ ಕಲರ್ ಚೇಂಜ್ ಆಗುವವರೆಗೂ ಹುರ್ಕೋಬೇಕು. ಈ ಥರ ಬೆಲ್ಲ ಮತ್ತು ಎಳ್ಳನ್ನು ಹಾಕಿಬಿಟ್ಟು ತಿನ್ನೋದ್ರಿಂದ ಸ್ನೇಹಿತರೆ, ಡೈಲಿ ಖಾಲಿ ಹೊಟ್ಟೆಯಲ್ಲಿ ಒಂದು ಚಿಕ್ಕಿನ ತಿನ್ನಬೇಕು ಅಥವಾ ಉಂಡೆನ ಮಾಡ್ಕೊಂಡು ಇಕ್ಕಿರಬೇಕು. ಹದಿನೈದು ದಿವಸ ಮಾಡಿಕ್ಕಿದ್ರು ಏನಾಗಲ್ಲ. ಈ ಥರ ಉಂಡೆನ ಮಾಡಿಕೊಂಡು ಚಿಕ್ಕಿ ಮಾಡಿಟ್ಟಿದ್ರೆ, ಖಾಲಿ ಹೊಟ್ಟೆಲಿ ತಿಂದರೆ ಬ್ಲಡ್ ಸರ್ಕ್ಯುಲೇಷನ್ ನಮಗೆ ತುಂಬ ಕಡಿಮೆ ಇರುತ್ತಲ್ಲ, ಇದು ತಿನ್ನೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ನಮಗೆ ರಿಸಲ್ಟ್ ಕೊಡುತ್ತೆ. ಹಾಗಾಗಿಬಿಟ್ಟು ಖಾಲಿ ಹೊಟ್ಟೆಲಿ ಡೈಲಿ ಇದನ್ನ ಒಂದು ಚಿಕ್ಕಿನ ತಿಂತಾ ಇರಬೇಕು. ಹಾಗಾಗಿಬಿಟ್ಟು ನಾನು ಈ ಥರ ಮಾಡ್ತೀನಂತ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಕಲರ್ ಚೇಂಜ್ ಆಗಿದೆ. ಇವಾಗ ಹುರ್ಕೊಂಡಿದ್ದೀನಿ ನೋಡಿ, ಕಾಣಿಸ್ತಾ ಇದೆ ಯಾವ ಥರ ಕಲರ್ ಚೇಂಜ್ ಆಗಿದೆ ಅಂತ. ಸ್ವಲ್ಪ ಬ್ರೌನ್ ಕಲರ್ ಇದ್ದರೆ ಚಟಪಟ ಚಟಪಟ ಅಂತ ಇದೆ ನೋಡಿ, ಸಿಡಿತಾ ಇರುತ್ತೆ ನಾವು ಹುರಿತಾ ಇದ್ದರೆ. ಆದರೂ ಕೈ ಆಡಿಸ್ತಾನೆ ಇರಬೇಕು, ಕೈ ಬಿಟ್ಟರೆ ಸುಟ್ಟೋಗೋದು ಚಾನ್ಸಸ್ ಇರುತ್ತೆ ಸ್ನೇಹಿತರೆ. ಹಾಗಾಗಿಬಿಟ್ಟು ಕೈ ಆಡಿಸ್ತಾನೆ ಇರಬೇಕು. ಇವಾಗ ನೋಡಿ, ಆ ಬ್ರೌನ್ ಕಲರ್ ಥರ ಆಗಿದೆ ಅಲ್ವಾ. ನಾನಿವಾಗ ಒಂದು ಪ್ಲೇಟಲ್ಲಿ ತೆಗಿತೀನಿ ನೋಡಿ. ಮತ್ತೆ ಪಾತ್ರೆ, ಬಿಸಿ ಪಾತ್ರೆ ಇದೆ, ಅದೇ ಪಾತ್ರೆಯಲ್ಲಿ ಬೆಲ್ಲನ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಅರ್ಧ ಕಪ್ಪಷ್ಟು ಬೆಲ್ಲ ಬಳಸ್ತಾ ಇದ್ನಲ್ಲ, ಆ ಬೆಲ್ಲನ ಹಾಕಿದ್ಮೇಲೆ ಸ್ವಲ್ಪ ನೀರನ್ನು ಹಾಕ್ಕೊತೀನಿ ನಾನು. ಯಾಕೆಂದರೆ ಬೆಲ್ಲ ಪಾಕ ಮಾಡಬೇಕಲ್ವ, ಅದಕ್ಕೋಸ್ಕರ ಸ್ವಲ್ಪ ನೀರನ್ನು ಹಾಕ್ಕೊಂಡಿದ್ದೀನಿ ನೋಡಿ. ನೀರು ಹಾಕ್ಬಿಟ್ಟು ಬೆಲ್ಲನ ಕರ್ಗಿಸ್ಕೋಬೇಕು ಫುಲ್ಲು. ಇದು ಗಂಟು ಗಂಟು ಥರ ಇದೆ ಅಲ್ವಾ, ಅದು ಬೆಲ್ಲ ಫುಲ್ಲು ಕರ್ಗಿಸ್ಕೋಬೇಕು. ಪಾಕ ಚೆನ್ನಾಗಾಗಬೇಕು, ಆವಾಗ ಉಂಡೆ ಕಟ್ಟೋಕ್ಕೂ ಚೆನ್ನಾಗಿರುತ್ತೆ, ನಮಗೆ ಚಿಕ್ಕಿ ಮಾಡೋಕ್ಕೂ ಸರಿ ಇರುತ್ತೆ. ನೋಡಿ, ನೋಡ್ತಾ ಇರ್ಬೋದು ಪಾಕ ಕಲರ್ ಚೇಂಜ್ ಆಗ್ತಾಯಿದೆ. ಇನ್ನು ಸ್ವಲ್ಪ ಬೆಲ್ಲ ಕರಗಬೇಕಲ್ವ, ಅದಕ್ಕೋಸ್ಕರ ನೋಡಿ ಪಾಕ ರೆಡಿಯಾಗಿದೆ. ಇವಾಗ ಈ ನೀರಲ್ಲಿ ಹಾಕಿಬಿಟ್ಟು ಈ ಥರ ನೋಡಬೇಕು ಪಾಕ ರೆಡಿಯಾಗಿದೆ ಅಂತ. ನೋಡ್ತಾ ಇರ್ಬೋದು, ಕೈಯಲ್ಲಿ ಈ ಥರ ಗಂಟನ್ ಥರ ಬರ್ತಾ ಇದೆ. ಇಲ್ಲ ಪಾಕ ರೆಡಿಯಾಗಿದೆ. ರೆಡಿ ಆದಮೇಲೆ ಎಳ್ಳನ್ನು ಪಾಕದಲ್ಲಿ ಹಾಕ್ಕೋಬೇಕು. ನೋಡಿ, ಎಳ್ಳನ್ನು ಪಾಕದಲ್ಲಿ ಈ ಥರ ಹಾಕ್ಕೊಂಡಿದ್ದೀನಿ ನೋಡಿ. ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಮಿಕ್ಸನ್ನು ಮಾಡ್ತಾ ಇರಬೇಕು, ಯಾಕೆಂದರೆ ಅಂಟುತ್ತೆ ಅದು. ನಾನು ಸೌಟ್ ಥರ ತಗೊಂಡಿದ್ದೀನಿ, ತಗೊಂಡು ಬಿಸಿ ಇರುತ್ತೆ, ಹಾಗೆ ಮಿಕ್ಸ್ ಮಾಡ್ತಾ ಇರಬೇಕು. ಬೆಲ್ಲ ಹಾಕಿಬಿಟ್ಟು ಉರಿನ ಕಡಿಮೆ ಇಟ್ಕೋಬೇಕು ಸ್ನೇಹಿತರೆ. ಕಡಿಮೆ ಇಟ್ಬಿಟ್ಟು ಈ ಥರ ಚೆನ್ನಾಗಿ ಮಿಕ್ಸನ್ನು ಮಾಡಬೇಕು ನೋಡಿ. ಈ ಥರ ಚೆನ್ನಾಗಿ ಮಿಕ್ಸನ್ನು ಮಾಡ್ತಾಯಿದ್ದೀನಿ. ಮತ್ತು ಒಂದು ಪ್ಲೇಟಲ್ಲಿ ನಾನು ತುಪ್ಪನೋ ಎಣ್ಣೆನೋ ಸ್ವಲ್ಪ ಹಾಕ್ಕೊಳ್ಳಿ. ಪ್ಲೇಟಲ್ಲಿ ಹಾಕ್ಬಿಟ್ಟು ಸ್ವಲ್ಪ ಹೀಗೆ ಹಾಕ್ಕೊಂಡಿದ್ದೀನಿ. ಇದರಿಂದ ಮಾಡ್ಕೋಬೋದು, ಇಲ್ಲಾಂದರೆ ಒಂದು ಚಿಕ್ಕದು ಬಟ್ಲು ಥರ ತಗೊಂಡು ಬಟ್ಲಿಂದ ಇದೇ ಥರ ಮಾಡ್ಕೋಬೋದು. ಇದೇ ಸೇಪ್ ಬೇಕಂತೇನಿಲ್ಲ ಸ್ನೇಹಿತರೆ, ಯಾವುದಾದ್ರೂ ಸೇಪಲ್ಲಿ ಮಾಡ್ಕೋಬೋದು. ನಮಗೆ ರೌಂಡ್ ಸೇಪೇ ಬೇಕು, ಇದೇ ಸೇಪ್ ಬೇಕು ಅಂತ ಏನಿಲ್ಲ. ಇವಾಗ ನೋಡಿ ಈ ಥರ ಮಾಡಿದ್ದೀನಲ್ಲ, ಬಿಸಿ ಇದ್ದಾಗೆ ಕಟ್ ಮಾಡಿಬಿಡ್ಬೇಕು ಸ್ನೇಹಿತರೆ. ಆಮೇಲೆ ತಣ್ಣಗಾಗೋದ್ರೆ ಗಟ್ಟಿ ಆಗುತ್ತೆ, ಕಟ್ ಮಾಡೋಕ್ಕಾಗಲ್ಲ. ನೋಡಿ ರೆಡಿಯಾಗಿದೆ. ಈ ಥರ ಚಿಕ್ಕಿನ ನೀವು ಮನೆಯಲ್ಲೇ ಮಾಡಿಕೊಂಡು ಡೈಲಿ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ತಿನ್ನುವಂಥದ್ದು ತುಂಬ ಒಳ್ಳೆಯದು ಆರೋಗ್ಯಕ್ಕೆ ಅಂತ ಹೇಳ್ತೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ತುಂಬ ಹೃದಯದ ಧನ್ಯವಾದಗಳು ಎಲ್ಲರಿಗೂ.